Many more happy returns of the day, Mr. Varthur Santosh. Photo.
ಹಂಗಲ್ಲ ಮೇಡಮ್, ನೇಗ್ಲು ಹಿಡಿಬೇಕಾದ್ರೆಲ್ಲ ಬಂದ್ಬಿಟ್ಟು ಸ್ಟೇರಿಂಗ್ ಹಿಡಿತಾರಲ್ಲ, ಏನ್ ಮಾಡೋದ? ನೇಗ್ಲು
ನೀನು ಸ್ಟೇರಿಂಗ್ ಇದ್ದಿತ್ತಾನೆ ಇವತ್ತು ಈ ಡ್ರೆಸ್ ಹಾಕೊಂಡು ನಿಂತಿರೋದಿಲ್ಲ.
ಅಲ್ಲ, ಎಲ್ಲ ನೇಗ್ಲು ಹಿಡಿಬೇಕಾದ್ರೆಲ್ಲ ಬಂದು ಕ್ಷೇತ್ರ ಯಾವ್ದಲ್ಲ, ನಾವು ಮಂಡ್ಯದ ರೈತರ ಮಕ್ಕಳಿಗೆ.
ಯಾವುದೇ ಕ್ಷೇತ್ರ ಇರ್ಬೋದು, ಸಾಧನೆ. ಮತ್ತೆ ಯಾಕೆ ಆಟ ಮಾಡ್ತಾ ಇದೀಯಾ?
ಏನ್ ಮಾಡಕ್ಕಲ್ಲಣ್ಣ ಇವಾಗ?
ಅದಕ್ಕೆ ಹೇಳೋವರೆಗೂ ಅಷ್ಟಿರಂಗೆ.
ನೀವು ಹೇಳಿದ್ರಲ್ಲಣ್ಣ.
ಯಾವುದೇ ಕ್ಷೇತ್ರ ಇರ್ಬೋದು, ಕೆಲವೊಂದು ಅನಿವಾರ್ಯ ಕಾರಣಗಳಿಂದ ಕೆಲವೊಂದು ಬದಲಾವಣೆಗಳಾಗ್ತವೆ, ಹೌದಾ? ಇವಾಗ ಸೈಂಟಿಸ್ಟ್ ಆಗ್ಬೇಕಂತ ಹೋಗಿರ್ತಾನೆ, ಅರ್ಥ ಮಾಡ್ರಿ, ಆಗಬೇಕು ಅಂತ ಅವ್ನಿಗೆ ಆಸೆ ಇರ್ತದೆ, ಬಟ್ ಆಗಕ್ಕೆ ಸಾಧ್ಯ ಆಗ್ತದ? ಇಲ್ಲ. ಆ ಕಾರಣಕ್ಕೆ ಕೆಲವೊಂದು ರೈತರ ಮಕ್ಕಳು ಅಂತ ಹೇಳ್ಕೊಳಕ್ಕೆ ಹೆಮ್ಮೆ ಪಡ್ರಿ, ರೈತರಾಗ್ರಿ ಅಂತ ಹೇಳ್ತೀನಿ. ಇವತ್ತು ನೀನು ರೈತನ ಮಗನೇ, ಬಟ್ ನೀನು ಮಾಡ್ತಾ ಇರೋ ಕೆಲಸ ಏನು? ಡ್ರೈವಿಂಗ್. ಅದೂ ಒಂದು ಗೌರವಯುತವಾದ ಕೆಲಸನೇ. ಯಾಕಂತಂದರೆ ಡ್ರೈವರ್ಸ್ಗೆ ಯಾವತ್ತೂ ನನ್ನ ಕಡೆಯಿಂದ ಸೆಲ್ಯೂಟ್ ಇರುತ್ತೆ. ಯಾಕೆ ಹೇಳ್ತೀನಿ ಅಂತಂದರೆ, ಯಾವುದೇ ಒಂದು ತುರ್ತು ಪರಿಸ್ಥಿತಿ ಅಂತ ಅಂದವಾಗ ಡ್ರೈವರ್ಸ್ ಇದ್ದಿರೋದ್ರೆ ಏನೂ ನಡೆಯೋಕ್ಕೆ ಸಾಧ್ಯ ಇಲ್ಲ. ಆ ಕಾರಣಕ್ಕೆ ಅಟೋಸು ಇರ್ಬೋದು, ಕ್ಯಾಬ್ಸ್ ಇರ್ಬೋದು, ಡ್ರೈವರ್ಸ್ ಅಂದಮೇಲೆ ಮುಗೀತು. ಲಾರಿ ಹೆವಿ ಡ್ರೈವರ್ ಇರ್ಬೋದು, ಸಣ್ಣ ಡ್ರೈವರ್ ಇರ್ಬೋದು, ಅವ್ರು ಯಾವತ್ತೂ ಸಾಮಾಜಿಕ ಒಳ್ಳೇದೇ ಮಾಡಿರೋದು. ಯಾರೋ ಒಬ್ಬನ ಆಕ್ಸಿಡೆಂಟ್ ಮಾಡ್ದ ಅಂತಂದ್ರೆ ಎಲ್ಲ ಡ್ರೈವರ್ಸ್ನು ಬೈಯೋದು ತಪ್ಪಾಗುತ್ತೆ. ಜೈ ಹಳ್ಳಿಕಾರ್.
ಇನ್ನೊಂದಣ್ಣ, ನಿಮ್ಮ ಕಡೆ
ಆಮೇಲೆ ಆಮೇಲೆ ಹಾಂ.
Sir. Varthur Santosh ಅವರೇ, ಇವಾಗ ನೀವು ಇಷ್ಟೊಂದು ಜನ ಬಂದಿದ್ದಾರೆ. ಬಿಗ್ ಬಾಸ್ ವಿನ್ ಆಗಿದ್ಮೇಲೆ ಇಷ್ಟು ಜನ ಫ್ಯಾನ್ ಫಾಲೋವರ್ಸ್ ತುಂಬಾ ಆಗಿದ್ದಾರೆ. ನಮ್ಗೆಲ್ಲ ನೀವೇ ವಿನ್ ಆಗಿರೋ ಅಂತದ್ದು. ಸೊ ಎಲ್ಲಿ ನೋಡಿದ್ರು, ಯಾವುದೇ ಒಂದು ಚಾನಲ್ ಆಗಿರ್ಬೋದು, ಯಾವುದೇ ಒಂದು ಯೂಟ್ಯೂಬ್ ಇಂದಾನೆ ಆಕ್ಚುಲಿ ನೀವು ಇಷ್ಟು ಬೆಳೆದಿರೋ ಅಂಥದ್ದು. ಸೊ ಇವಾಗ ಏನ್ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀರಾ ಇಷ್ಟೊಂದು?
ನಾನು ಎಲ್ಲ ಸೋಷಿಯಲ್ ಮೀಡಿಯಾಕ್ಕೂ ಕೈ ಎತ್ತಿ ಮುಗಿತೀನಿ. ಪಾಸಿಟಿವ್ ಮಾಡಿರೋ 99% ಯೂಟ್ಯೂಬ್ ಚಾನಲ್ಗೆ ನನ್ನ ಹೃದಯಪೂರ್ವಕ ಯಾವತ್ತೂ ನಿಮ್ಗೆ ಸ್ವಾಗತ ಇರ್ತದೆ. 1% ಗೊಜ್ಜೆಗಳ್ಕ ನಿಮ್ಗೂ ಸ್ವಾಗತ ಇರ್ತದೆ, ಬೇರೆ ರೀತಿನೇ ಇರ್ತದೆ. ಅದು ಗಿವ್ ಆ್ಯಂಡ್ ಟೇಕ್ ಪಾಲಿಸಿ ಇರ್ತದೆ. ನೀವು ಕೊಟ್ಟಿದ್ದೀರಾ, ನಾನು ಕೊಟ್ಟಿದ್ದು ತಗೊಳಕ ಕಾಯ್ಕೊಳ್ಳಿ. ಜೈ ಹಳ್ಳಿಕಾರ್.
ಸೊ ಇವತ್ತಿನ ದಿನ ಏನೆಲ್ಲ ಅರೇಂಜ್ಮೆಂಟ್ಸ್ ಮಾಡ್ಕೊಂಡಿದ್ದೀರಾ ನಿಮ್ ಬರ್ಡೇಗೆ? ಇಷ್ಟೊಂದು ಜನ ಬಂದಿದ್ದಾರೆ.
ಅಲ್ಲಿ ನೀನೇ ನೋಡ್ದೆ ಅಲ್ಲ, ಅಷ್ಟೇ ಅರೇಂಜ್ಮೆಂಟ್.
ಸೊ ಅಲ್ಲಿ ನೋಡಿರೋ ಎಂಟ್ರೆನ್ಸ್ ಅಲ್ಲಿ ಬ್ಲಡ್ ಡೊನೇಷನ್ಸ್ ಎಲ್ಲ ಮಾಡ್ತಿದ್ದಾರೆ. ಸೊ ಇದು ಯಾವ ರೀತಿ, ಹೇಗೆ ನಿಮ್ಮ ವ್ಯೂವರ್ಸ್ ಆಗಿರ್ಬೋದು, ಇಲ್ಲ ನಿಮ್ಮ ಪ್ರೀತಿ ವಿಶ್ವಾಸ ಇಟ್ಟಿರೋ ಅವರೇ ಬಂದು ಮಾಡ್ತಿರೋ ಅಂತಾರೆ, ಹೇಗೆ ಅಂತ?
ಇದು ನಾವೆಲ್ಲ ಮಾಡಿ ಮಾಡ್ತಿರೋದಲ್ಲ, ಅವರೇ ಅಭಿಮಾನಕ್ಕೆ ಬಂದು ಹಿಂಗೆ ಮಾಡಬೇಕು ಅಂತಂದು, ಏನೋ ಒಳ್ಳೆ ಕಾರ್ಯ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂದರೆ ಮಾಡ್ರಿ ಅಂತಂದು. ನೀವು ಹೋಗ್ಬೇಕಾದ್ರೆ ಬ್ಲಡ್ ಕೊಟ್ಬಿಟ್ಟು ಒಳ್ಳೇದಾಗುತ್ತೆ.
ಬ್ರದರ್.
ಇರಿ ಇರಿ ಇರಿ, ಅವರು ಇರಿ ಇರಿ, ಅವರು ಗಿಫ್ಟ್ ಕೊಟ್ಟಿದ್ದಾರೆ, ಓಪನ್ ಮಾಡ್ತಾರೆ.
ಕೊಡ್ತಾರೆ, ಬರ್ಬೇಕಂತ ಹೇಳ್ತೀನಿ.
ಯಾಕಂದ್ರೆ ಅವಾಗಿಂದ ಕಾಯ್ಕೊಂಡವ್ರಣ್ಣ ಅವ್ರು.
ಅಕ್ಕ, ಅಕ್ಕ.
ಹೌದಾ, ನಾಷ್ಟ ಮಾಡಿದ್ರಾ?
ಅಕ್ಕ.
ಇನ್ನ ಮಾಡಿಲ್ಲ ಯಾಕೆ?
ಅಕ್ಕ ಅವ್ರೆ, ಈ ಸೈಡ್ ಬನ್ನಿ ಅಕ್ಕ. ಸರ್, ಜಾಗ ಬಿಡಿ ಸರ್.
ಅಂತ ಅಭಿಮಾನ ಸಂಪಾದಿಸಿದೆ ಬಿಡೋಣ.
ನಾನು ಅವ್ರು ನೋಡ್ಬಿಟ್ಟೆ ನಾಷ್ಟ ಮಾಡೋದು, ಮಾಡಿಲ್ಲ ಪರವಾಗಿಲ್ಲ.
ನಿಮ್ಮ ನೆತ್ತಿರೋ ತಾಯಿನೂ ಚೆನ್ನಾಗಿ.
ಅಕ್ಕ, ಎಲ್ಲಿಂದ ಬಂದಿರೋದಕ್ಕ?
ನಾನು ಗಂಗೊಂಡಹಳ್ಳಿಯಿಂದ.
ಹಾ?
ಗಂಗೊಂಡಹಳ್ಳಿ, ತಾವರೆಕೆರೆ.
ತಾವರೆಕೆರೆಯಿಂದ ಬಂದಿರೋ.
ಬಿಗ್ ಬಾಸ್ ದಿನನಿತ್ಯ ನೋಡ್ತಿದ್ರಾ?
ಡೈಲಿ ನೋಡ್ತಾ ಅವ್ರಿಗೋಸ್ಕರನೇ ನೋಡೋದು. ನೆಕ್ಸ್ಟ್
ನೀವು ಬನ್ನಿ.
ಅಣ್ಣ ಗೆದ್ದಿದ್ದಾರೆ ಅವಾಗಲೇ. ಫಸ್ಟ್ ಸಂಪಾದನೆ ತಗೊಂಬಂದು ಕೊಟ್ಟಿರೋದು ನಮ್ಗೆ. ನಿಜವಾಗ್ಲೂ ಫಸ್ಟ್ ಸಂಪಾದನೆ.
ಒಳ್ಳೇದು, ಒಳ್ಳೇದಾಗಲಿ.
ಬೇಡಣ ಇಂಥ
ಬ್ರದರ್, ನನ್ನ ತಮ್ಮನಿಗೆ, ನಮ್ಮ ಮಗನಿಗೆ ಮೈಸೂರಿಂದ ಬಂದೀವಿ. ಒಂದು ಅವಕಾಶ ಮಾಡಿಕೊಡಿ. ಸಣ್ಣ ಪುಟ್ಟ ವ್ಯವಹಾರ ಮಾಡ್ತಾನೆ ಚೆನ್ನಾಗಿ.
ಏನು ವ್ಯವಹಾರ?
ನಾವು ಧಾರಾವಾಹಿಗೆ ಸೇರ್ಕೋಬೇಕು ಅಂತಾನೆ, ಫಿಲಮ್ ಸೇರ್ಕೋಬೇಕು ಅಂತಾನೆ. ಮಾಡಿಕೊಡಿ ಅವಕಾಶನ. ಏನೋ ನಿಮ್ಮ ಪಾದ ನಮ್ಮ ಮಠ ಮೇಲೆ ಇರಲಿ.
ಅಯ್ಯೋ ಬೇಡ ಅಂತ ದೊಡ್ಡ ಮಾತು ಬೇಡ ಅಣ್ಣ. ಏನೋ ನಮ್ಮ ಕೈಯಲ್ಲಾಗಿದ್ದು ಮಾಡೋಣ. ಓಕೆ, ಜೈ ಹಳ್ಳಿಕಾರ್.
ಸರ್, ಕೇಕ್ ಎತ್ತಿ ಸರ್.
ಹೆಂಗ ಅಂದಮ್ಮ?
ಸರ್, ಯಾವ್ದಾರ ಬಟ್ಟೆ ಟಿಶ್ಯೂ ಪೇಪರ್ ಇದ್ರೆ
ಸರ್, ಅಡ್ಡ ಬರಬೇಡಿ ಸರ್.
ಟಿಶ್ಯೂ ಟಿಶ್ಯೂ ಎತ್ಕೊಂಡು ನೋಡ್ಬಾರ್ದು. ಫಸ್ಟ್ ಶಾಲು ಹಾಕ್ಬೇಕು, ಆಮೇಲೆ ಆರು ಹಾಕ್ಬೇಕು, ಆಮೇಲೆ ಪೇಟ ಹಾಕ್ಬೇಕು. ಇದಾಗಲಿ ಇದಾಗಲಿ. ಸ್ವಲ್ಪ ಸ್ವಲ್ಪ.
ಕಲ್ದಿರ್ಕಾಗೋದೆ ಅವು ದೊಡ್ಡ ಎತ್ತು ರುದ್ರನ್ ಕೊಟ್ಟೆ, ಅವು ನೀನು ಕೊಡ್ಬೇಕಂತ ನಾನು ಮಾಡಿದ್ದೆ. ಇನ್ನೊಂದ್ ಜೊತೆ ನಾಲ್ಕಲ್ಲಿ ತೆಗ್ದಿದ್ದೀನಿ, ಬರ್ತಾವೆ ಇವಾಗ, ಹಿಡ್ಕೊಂಡು ಹೋಗಿ ಅವು ಕೊಡ್ತೀನಿ.
ಬರಪ್ಪ, ಸರಿ ಬರಪ್ಪ.
ಖರ್ಚು ಮಾಡ್ತೀವಿ ಏನೇನು
ಅಲ್ಲ, ಅದಕ್ಕೆ ಇವರೆಲ್ಲ ಹೋಗ್ಲಿ ಬಂದು ತಗೊಳ್ಳಿ.
ಎಲ್ಲ
ಓರಿ ಇದಾಗಿದ್ದು ಅಲ್ಲಿ ಹೋಗ್ಬೋದಾಗಿತ್ತಪ್ಪ.
ಹಳ್ಳಿಕಾರ್ ಒಡೆಯ ವರ್ತೂರ್ ಸಂತೋಷ್ ಅಣ್ಣನ್ಗೆ,
ನಮ್ದೇ ಅಣ್ಣ, ನಂದೇ ನಂದೇ.
ಜೈ ಹಳ್ಳಿಕಾರ್.
ಏ ಗುರು, ಶ್ಯಾಮ್ ಸರ್, ಸ್ವಲ್ಪ ಬನ್ನಿ ಸರ್.
ಹಾ, ಸ್ವಲ್ಪ ಹಿಂದೆ ನಿಂತ್ಕೊಳ್ರಿ, ಹಿಂದೆ ಫೋಟೋ ಹಿಡಿಯೋಕೆ ಆಗ್ತಾ ಇಲ್ಲ, ವಿಡಿಯೋ ಮಾಡೋಕೆ ಆಗ್ತಾ ಇಲ್ಲ.
ಓ.
ಫೋಟೋ ಹೊಡೀರಿ ಬೈ, ವಿಡಿಯೋ ಮಾಡಿ, ಕೇಕ್ ಕಟ್ ಮಾಡ್ಕೊಡು.
ಹಾಕು ಹಾಕು, ಪೇಟ ಹಾಕು. ಮಾತಾಡೋಣ ಅಣ್ಣ ಬಗ್ಗೆ ಎರಡು ಮಾತು ಮಾತಾಡೋಣ. ಹೇಳೋಣ ನಿಮ್ಮ ಅಭಿಪ್ರಾಯ.
ಹಿಡ್ಕೊಳ್ಳಿ.
ಹೇಳೋಣ, ನಮ್ಮಂತ ಯುವಕರಿಗೆ ಹೆಂಗ್ ಮಾದರಿ ಹೇಳೋಣ.
ಏನಿಲ್ಲ.
ಮುಂದೆ ಬನ್ನಿ ಮೇಡಮ್.
ನೀವು ಫ್ರೆಂಡ್ಸಾ?
ಹಾಂ, ನೆಕ್ಸ್ಟು.
ಚೀಟಿ ಮಾಡ್ತಾರಾ?